ಕೇಂದ್ರ ಸರ್ಕಾರ ರೈತರ ಮೇಲೆ ನಡೆಸುತ್ತಿರುವ ಅಮಾನುಷ ಕೃತ್ಯ ಹಾಗೂ ರೈತ ವಿರೋಧಿ ಧೋರಣೆ ಖಂಡಿಸಿ Karnataka ರಾಜ್ಯ ರೈತ ಸಂಘದ ವತಿಯಿಂದ ನಗರದ ಗಾಂಧಿ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಿದರು.
ಸಂಘಕ್ಕೆ, ರೈತರ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ನ್ಯಾಯ ನಮಗೆ, ನ್ಯಾಯ ನಮಗೆ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
Karnataka ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪ ಅವರು ಮಾತನಾಡಿ, ಕೇಂದ್ರ ಬಿಜೆಪಿ ಸರ್ಕಾರ ರೈತ ವಿರೋಧಿ ಧೋರಣೆಯನ್ನು ಅನುಸರಿಸುತ್ತಿದ್ದು ರೈತ ಸಂಘ ಇದನ್ನು ತೀವ್ರವಾಗಿ ಖಂಡಿಸುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಎರಡು ವರ್ಷಗಳ ಹಿಂದೆ ಕೇಂದ್ರ ಸರ್ಕಾರದ ರೈತ ವಿರೋಧಿ ಧೋರಣೆಯ ವಿರುದ್ಧ ನಮ್ಮ ದೇಶದ ಎಲ್ಲ ಭಾಗದ ರೈತರು ದೆಹಲಿನಲ್ಲಿ ಚಳುವಳಿ ಕೂತಿದ್ರು. ಏನು ಕೇಂದ್ರ ಸರ್ಕಾರ 3 ಕರಾಳ ಕೃಷಿ ಕಾನೂನುಗಳನ್ನು ತಂದಿತ್ತು, ಆ ಕಾಯ್ದೆಗಳನ್ನ ರದ್ದು ಮಾಡಿಸೋದಕ್ಕೋಸ್ಕರ ಸತತವಾಗಿ 1 ವರ್ಷ 2 ತಿಂಗಳು ರೈತರು ದೆಹಲಿ ಗಡಿನಲ್ಲಿ ಚಳುವಳಿ ಕೂತು ಆ ಕಾನೂನನ್ನು ವಾಪಸ್ ತೆಗೆಯೋವರೆಗೂ ನಾವಿಲ್ಲಿಂದ ಏಳಲ್ಲ ಅಂತ ಹೇಳಿ ಒಂದು ಬದ್ಧತೆ ಮೇಲೆ ಚಳುವಳಿ ಕೂತಿದ್ರು. ಆ ರೈತರ ಚಳುವಳಿಗೆ ಹೆದರಿ ಈ ಕೃಷಿ ವಿರೋಧಿ, ರೈತ ವಿರೋಧಿ ಕಾನೂನುಗಳನ್ನ ಸರ್ಕಾರ ವಾಪಸ್ ತಗೊಂಡು ಸುಮಾರು ಆ ಸಂದರ್ಭದಲ್ಲೇ 700 ಜನ ರೈತರು ಆ ಚಳುವಳಿ ಜಾಗದಲ್ಲೇ ಪ್ರಾಣ ಬಿಟ್ಟಿದ್ರೂ ಸಹ ಆ ರೈತರು ಹೆದರದಲೆ ಧೈರ್ಯವಾಗಿ ಆ ಚಳುವಳಿನ ಎದುರಿಸಿದ್ರು. ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ರೈತರಿಗೆ ಒಂದು ಭರವಸೆಯನ್ನು ಕೊಟ್ಟಿತ್ತು. ನಾವು ಏನು ಈಗ ಕರಾಳ ಕೃಷಿ ಕಾನೂನುಗಳನ್ನ ವಾಪಸ್ ತೆಗೆಯೋದ್ರ ಜೊತೆಗೆ ಬೆಳೆಗೆ ಬೆಂಬಲ ಬೆಲೆಯ ಖಾತ್ರಿನ ಕಾನೂನುಬದ್ಧಗೊಳಿಸ್ತೀವಿ ಅಂತ ಹೇಳಿದ್ರು. ಕಳೆದ 2 ವರ್ಷದಿಂದ ಇಲ್ಲಿವರೆಗೂ ಆ ಕಾನೂನುಬದ್ಧಗೊಳಿಸದೇ ಇದ್ದಿದ್ದನ್ನ ಪ್ರಶ್ನೆ ಮಾಡೋದಕ್ಕೋಸ್ಕರ ನಮ್ಮ ರೈತರು ಕೇಂದ್ರ ಸರ್ಕಾರನ ಕೇಳೋದಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ರು. ಆದರೆ ಡೆಲ್ಲಿಗೆ ಹೋಗೋ ಅಂಥ ಸಂದರ್ಭದಲ್ಲಿ ಏನು ಹರಿಯಾಣ ಗಡಿ ಮತ್ತು ಪಂಜಾಬ್ ಗಡಿಗಳಲ್ಲಿ ರೈತರನ್ನ ತಡೆದು, ಇದು ತಡೆಯೋದು ಅಂತೇಳಂದರೆ ಬರೀ ಬ್ಯಾರಿಕೇಡ್ ಹಾಕೋದಲ್ಲ, ಅಶ್ರುವಾಯು ಸಿಡಿಸೋದು, ಲಾಠಿ ಚಾರ್ಜ್ ಮಾಡೋದು, ಮತ್ತು ಇದು ಏನು ಸಿಮೆಂಟ್ ಬ್ಯಾರಕ್ಗಳನ್ನ ನಿರ್ಮಾಣ ಮಾಡೋದು, ಆಮೇಲೆ ರೋಡಿಗೆ ರೈತರ ವಾಹನಗಳು ಹೋಗ್ದಂಗೆ ಮಳೆ ಹೊಡೆದು ರೈತರನ್ನ ದೆಹಲಿನ ಮುಟ್ಟದಂಗೆ ಏನೇನು ವ್ಯವಸ್ಥೆ ಮಾಡಬೇಕು. ಅದರದಾಗಿ ಇನ್ನೊಂದು ಹೊಸ ಅಸ್ತ್ರ ಕಂಡಿಡ್ಕೊಂಡಿದ್ದಾರೆ, ಈ DJ sound. ಇಲ್ಲಿ ನಾವು ನೋಡಿದ್ದೀವಿ, ಒಂದು DJಗೆ ಇಷ್ಟು ಡಿಸೇಬಲ್ ಸೌಂಡ್ ಇರಬೇಕು ಅಂತ. ಆದರೆ ಅದನ್ನು ಮೀರಿ ಆ ಸೌಂಡನ್ನು ಹಾಕಿದರೆ ಜನಗಳ ಹತ್ರ ನಿಲ್ಲಬಾರ್ದು, ಆ ಥರದ ಒಂದು ವ್ಯವಸ್ಥೆನ ರೈತರ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾರೆ. ಇದೆಲ್ಲದೂ ಕೇಂದ್ರ ಸರ್ಕಾರ ಪ್ರಾಯೋಜಿತ ರೈತರನ್ನ ದಮನ ಮಾಡೋಂಥ ಕಾರ್ಯಕ್ರಮ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಕೇಂದ್ರ ಸರ್ಕಾರ ಇಂಥ ರೈತ ವಿರೋಧಿ ಧೋರಣೆಗಳನ್ನೆಲ್ಲ ಬಿಟ್ಟು ರೈತರ ನೆರವಿಗೆ ಬರಬೇಕು ಮತ್ತು ರೈತರು ಹೇಳ್ತಾ ಇರೋ ಏನು ಬೇಡಿಕೆಗಳಿದೆ ಅದನ್ನು ಪೂರೈಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಈ ಚಳುವಳಿನ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ರೈತರ ಒತ್ತಾಯಕ್ಕೆ ಮಣಿದೇ ಇದ್ದರೆ ದೇಶಾದ್ಯಂತ ರೈತರ ದಂಗೆ ಏಳ್ತಾರೆ ಅಂತ ಈ ಸಂದರ್ಭದಲ್ಲಿ.
ಸ್ನೇಹಿತರೆ, ಇವತ್ತು ನಡೀತಾ ಇರತಕ್ಕಂಥ ರೈತರ ಮೇಲೆ ದೌರ್ಜನ್ಯಗಳನ್ನು ಈ ಕೇಂದ್ರ ಸರ್ಕಾರದ ವಿರುದ್ಧ ಇಡೀ ಇವತ್ತು ರೈತ ಸಂಘ ಉಗ್ರವಾದ ಹೋರಾಟ ಮಾಡಲಿಕ್ಕೆ ಇಳಿಬೇಕಾಗಿದೆ. ಯಾಕಂದರೆ ನಮ್ಮದು ನ್ಯಾಯಯುತವಾದ ವಿಚಾರಗಳನ್ನು ಸರ್ಕಾರಕ್ಕೆ ಮನವಿ ಇಡ್ಲಿಕ್ಕೆ ಹೊರಡೋದಕ್ಕೆ ಇಡೀ ಡೆಲ್ಲಿಗೆ ಹೋಗತಕ್ಕಂಥ ನಮ್ಮ ರೈತ ಸ್ನೇಹಿತರನ್ನೆಲ್ಲ ಅರೆಸ್ಟ್ ಮಾಡಿ ಅವರನ್ನೆಲ್ಲ ಜೈಲಿಗಟ್ಟಿದ್ದಾರೆ. ಆಮೇಲೆ ಇಲ್ಲದ ದೌರ್ಜನ್ಯ ನಡೀತಾ ಇದೆ. ಈ ದೌರ್ಜನ್ಯವನ್ನು ನಾವು ಖಂಡಿಸ್ತೇವೆ. ಆದರೆ ಇವತ್ತು ದುಡಿಯೋ ವರ್ಗಕ್ಕೆ ಈ ರೀತಿ ಅನ್ಯಾಯ ಮಾಡ್ತಿರ್ತಕ್ಕಂಥದ್ದು ಖಂಡಿತವಾಗೂ ಖಂಡನೀಯ. ಆದರೆ ನಾವು ದುಡಿಯೋಕ್ಕೆ ನಾವು ಬೇಕು. ಆದರೆ ಇವತ್ತು ಸರ್ಕಾರ ನಮ್ಮನ್ನೇ ದಮನ ಮಾಡೋಕ್ಕೆ ಹೊರಟಿದೆ. ಇವ್ರ ಕಷ್ಟ ಏನು ಅಂತ ಆಲೋಚನೆ ಮೊದಲು ಸರ್ಕಾರ ಮಾಡಬೇಕು. ಇಲ್ಲ, ಈ ಸಮಸ್ಯೆಗೆ ನಮಗೆ ಪರಿಹಾರ ಕಂಡುಹಿಡಿದು ಹೋದರೆ ಉಗ್ರವಾದ ಹೋರಾಟವನ್ನು ಪ್ರತಿ ಹಳ್ಳಿಲಿ ನಾವು ಸಂಘಟಿತರಾಗಿ ಒಂದು ಕ್ರಾಂತಿ ಮಾಡಬೇಕು ಅನ್ನತಕ್ಕಂಥ ಒಂದು ಗುರಿಯನ್ನು ಹಾಕೊಂಡಿದ್ದೀವಿ. ಈ ಕೇಂದ್ರ ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟ ಮಾಡಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರತಿಭಟನೆಯಲ್ಲಿ ಕೆಪಿಸಿಸಿ ವಕ್ತಾರರಾದ ಎಚ್ಎಸ್ ದೇವರಾಜ್, ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಮರ್ಲೆ ಅಣ್ಣಯ್ಯ, ಕಾಂಗ್ರೆಸ್ ಮುಖಂಡರಾದ ರವೀಶ್ ಕ್ಯಾತನಬೀಡು, ಕೆಪಿಸಿಸಿ ಸಂಯೋಜಕರಾದ ಹಿರೇಮಗಳೂರು ರಾಮಚಂದ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.